ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಕೂಡ ಕೊಡಿ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಇದು ದಿವಾಲಿ ಸೇಲಲ್ಲಿ ಇದು ಪರ್ಚೇಸ್ ಮಾಡಿರೋದು ಎಲ್ಲ ಐಟಮ್ಸ್ಗಳು ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ವುಡನ್ ಟ್ರೇಸು ಎರಡು ಬಂದಿದೆ, just rupees two sixty three ರುಪೀಸಿಗಷ್ಟೇ. ಮೀಶೋದಲ್ಲಿ purchase ಮಾಡಿದ್ದು. ತುಂಬ ಸ್ಪೇಷಿಯಸ್ ಆಗಿದೆ, ಮಲ್ಟಿಪರ್ಪಸ್ ಆಗಿ ನೀವು ಯೂಸ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಾ, ನೀವು ಸ್ಪೂನ್ಸ್ಗಳು ಅಥವಾ ಸ್ಪ್ಯಾಚುಲಾಸ್ಗಳು ಅಥವಾ ಕಟರ್ಸ್ಗಳನ್ನ ಇಟ್ಕೊಳ್ಬೋದು, ಅಥವಾ ಕಪ್ಸ್ಗಳನ್ನ ಇಟ್ಕೊಬೋದು, ಈ ರೀತಿಯಾಗಿ ಜಾರ್ಗಳನ್ನ ಇಟ್ಕೊಳ್ಬೋದು, ಅಥವಾ ಬೇರೆ ರೀತಿಯಾಗಿ ಆರ್ಗನೈಸ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ. ಇದು ಹಾರ್ಟ್ ಶೇಪ್ ವುಡನ್ ಟ್ರೇ, ಇದು ಕೂಡ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ, ತುಂಬ ಅಫೋರ್ಡಬಲ್ ಪ್ರೈಸ್ ಕೂಡ, ಒನ್ ತರ್ಟಿ ಫೋರ್ ರುಪೀಸ್ ಅಷ್ಟೇ. ನೀವು ಎಲ್ಲ ರೀತಿಯಾಗೂ ಯೂಸ್ ಮಾಡ್ಕೊಳ್ಬೋದು, ಅದನ್ನು ಕೂಡ ತುಂಬಾ ಚೆನ್ನಾಗಿದೆ ಅಂತೇಳ್ಬಿಟ್ಟು ಪ್ಲ್ಯಾಂಟ್ಸ್ಗಳನ್ನ ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ, ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸಿಕ್ಕಿದೆ. ಕ್ವಾಲಿಟಿ ಸ್ವಲ್ಪ ಓಕೆ ಓಕೆ, ಒಂದು ಏಯ್ಟಿ ಪರ್ಸೆಂಟು ಕೊಡ್ಬೋದು. ಚೆನ್ನಾಗಿದೆ, ಓಕೆ, ಯೂಸ್ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಈ ರೀತಿಯಾಗಿ ಪ್ಲೇಟ್ಸ್ ಕೂಡ ಕೊಟ್ಟಿದ್ದಾರೆ. ನೀರೇನಾದರೂ ಹಾಕಿದ್ರೆ ನೀರು ಹೊರಗಡೆ ಬರದೇ ಇರೋ ಥರ, ಗಲೀಜಾಗದೇ ಇರೋ ಥರ ಟ್ರೇಗಳನ್ನ ಕೊಟ್ಟಿದ್ದಾರೆ. ಅಷ್ಟೇ ಒನ್ ಫಿಫ್ಟಿ ಸಿಕ್ಸ್ ರುಪೀಸ್ಗೇನೋ ಸಿಕ್ಕಿತ್ತು. ತುಂಬಾ ಅಫೋರ್ಡಬಲ್ ಪ್ರೈಸು, ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಪೆಂಗ್ವಿನ್ ಶೇಪ್ ಇರೋ ಒಂದು ಹೋಲ್ಡರ್ಸ್ನ ತರಿಸ್ಕೊಂಡಿದ್ದೆ, plastic material. Seventy one rupees ಅಷ್ಟೇ ಇದು, ಅಲ್ಲ ಸೆವೆಂಟಿ ಸೆವೆನ್ ರುಪೀಸ್ ಅಷ್ಟೇ. ತುಂಬ ಅಫೋರ್ಡಬಲ್ ಪ್ರೈಸು, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಜೊತೆ ಅಡೆಸಿವ್ ಪ್ಲಾಸ್ಟರ್ನ ಕೊಟ್ಟಿದ್ದಾರೆ, ತುಂಬಾ ಸ್ಟ್ರೆಂತಾಗಿ ಕೂರುತ್ತೆ ಇದು. ನಾನೇನೋ ಬಿಚ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೆ. ನಾನು ಕೋಮ್ಸ್ಗಳನ್ನೆಲ್ಲ ಇಡೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ, ತುಂಬ ನೀಟಾಗಿ ಕೂತಿದೆ. ಇನ್ನು ಸಿರಾಮಿಕ್ ಆಯಿಲ್ ಡಿಸ್ಪೆನ್ಸರು, ಇದನ್ನು ಕೂಡ ನಾನು ವಿಡಿಯೋ ಮಾಡಿ ಶಾರ್ಟಲ್ಲಿ ಹಾಕಿದ್ದೆ. ತುಂಬಾ ಚೆನ್ನಾಗಿದೆ. ಇದನ್ನು ಪ್ಲಾಸ್ಟಿಕ್ ಬಾಟಲಲ್ಲಿ ಹಾಕಿಡ್ತಿದ್ದೆ ಆಯಿಲ್ನೆಲ್ಲ, ಅದೆಲ್ಲ ತುಂಬ ಕಲೆ ಕೂರ್ತಿತ್ತು ಅಂತ ಹೇಳ್ಬಿಟ್ಟು ಸಿರಾಮಿಕ್ನ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಅದನ್ನು ಕೂಡ ಟೂ ಫಾರ್ಟಿ ಸಿಕ್ಸ್ ರುಪೀಸ್ಗೆ ಸಿಕ್ಕಿತ್ತು. ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ವಾಚಸ್ಗಳನ್ನ ತರಿಸ್ಕೊಂಡಿದ್ದೀನಿ. ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಬ್ರ್ಯಾಂಡೆಡ್ ವಾಚ್ಗಳನ್ನೇ ತರಿಸ್ಕೊಂಡಿದ್ದೆ, ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸಿಕ್ಕಿದೆ. ಲೀ ಕೂಪರ್ ವಾಚ್ ಇದು. ಇದ್ರ ಎಮ್ ಆರ್ ಪಿ ಬಂದು ಏಯ್ಟೀನ್ ತೌಸಂಡ್ ಅಥವಾ ಟ್ವೆಂಟಿ ತ್ರೀ ತೌಸಂಡ್ ಏನೋ ಇತ್ತು. ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ತ್ರೀ ತೌಸಂಡ್ಗೆ ಸಿಕ್ಕಿದೆ. ನಮ್ಮ ಮನೆಯವ್ರಿಗೆ ಆ ಥರ ಬಿಗ್ ಡಯಲಿರೋ ವಾಚಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ತರಿಸ್ಕೊಂಡಿದ್ದೆ. ಇನ್ನು ನಾನೊಂದೆರಡು ವಾಚಸ್ಗಳನ್ನ ತರಿಸ್ಕೊಂಡಿದ್ದೀನಿ. ಇದ್ರ ಕಲರು ತುಂಬ ಇಷ್ಟ ಆಯಿತು ನನಗೆ. ಡಬಲ್ ಕಲರ್ ಇದೆಯಲ್ಲ, ಸಿಲ್ವರ್ ಮತ್ತು ಗೋಲ್ಡ್ ಕಲರು, ಈ ಕಾಂಬಿನೇಷನಲ್ಲಿ ನನ್ನ ಹತ್ರ ವಾಚಸ್ ಇರಲಿಲ್ಲ, ಹಾಗಾಗಿ ತರಿಸ್ಕೊಂಡಿದ್ದೀನಿ. ಡಯಲ್ ಕೂಡ ತುಂಬ ಚೆನ್ನಾಗಿದೆ. ಫ್ರೆಂಚ್ ಕನೆಕ್ಷನ್ ಅಂತ ಹೇಳಿಬಿಟ್ಟು ಬ್ರ್ಯಾಂಡೆಡ್ ಇದು.
ತುಂಬಾ affordable price, one four three ತ್ರೀಗೆ ಸಿಕ್ಕಿದೆ, ತೌಸಂಡ್ ಫೋರ್ ತರ್ಟಿ ತ್ರೀ ರುಪೀಸ್ಗೆ. ತುಂಬ ಚೆನ್ನಾಗಿದೆ. ಇನ್ನೊಂದು ವಾಚು, ಇದು ಬೆಲ್ಟ್ ಥರ ಕೊಟ್ಟಿದ್ದಾರೆ, ಚೈನ್ ಮಟೀರಿಯಲ್ಲೇ. ಇದು ತುಂಬಾ ಚೆನ್ನಾಗಿದೆ. ಸಿಲ್ವರ್ ಕಲರು, ಡ್ರೆಸ್ ಬೆರಿ ಅಂತ ಹೇಳಿಬಿಟ್ಟು ಈ ಕಂಪ್ನಿದು ನಾನು ಒಂದೆರಡು ವಾಚಸ್ನ ತರಿಸ್ಕೊಂಡಿದ್ದೀನಿ. ತುಂಬ ವರ್ಕಿಂಗ್ ತುಂಬ ಚೆನ್ನಾಗಿದೆ, ಹಾಗಾಗಿ ಕ್ವಾಲಿಟಿ ಕೂಡ ಚೆನ್ನಾಗಿತ್ತಲ್ಲ ಅಂತ ತರಿಸ್ಕೊಂಡಿದ್ದೀನಿ. ಈ ಬ್ರ್ಯಾಂಡಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ತುಂಬ ಕಡಿಮೆ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ ನಿಮಗೆ. ಇದು ಎಷ್ಟೇ ದಪ್ಪ ಇರೋರು ಬೇಕಾದರೂ ಹಾಕ್ಕೊಳ್ಬೋದು. ಬ್ಲ್ಯಾಕ್ ಕಲರ್ ಡಯಲ್ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ತ್ರೀ ಏಯ್ಟಿ ಒನ್ ರುಪೀಸ್ ಅಷ್ಟೇ ಅದು. ಇನ್ನು ಮೀಶೋದಲ್ಲಿ ವಾಸ್ತುಗೆ ಅಂತ ಹಾಕ್ ಸಾರಿ ಇದು ಸ್ಪ್ಯಾಚುಲಾಗಳು ಸೆಟ್ ಆಫ್ ಫೈವ್ ಬರುತ್ತೆ. ಸಿಲಿಕಾನ್ ಮಟೀರಿಯಲು ಹ್ಯಾಂಡಿಯಾಗಿ ತುಂಬಾ ಚೆನ್ನಾಗಿದೆ. ಹ್ಯಾಂಡ್ಲ್ ಮಾಡೋದಕ್ಕೆ ಈಸಿಯಾಗಿ ಇಲ್ಲಿ ಒಳಗಡೆ ಸ್ಟೋನ್ದು ಸ್ಟೀಲ್ ಮಟೀರಿಯಲ್ದೇನೋ ರಾಡ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದನ್ನು ಕೇಕ್ ಅಥವಾ ಸ್ವೀಟ್ನ ಸೆಟ್ ಮಾಡಲಿಕ್ಕೆ ಯೂಸ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಅದನ್ನು ಕೂಡ ಟೂ ತರ್ಟಿ ತ್ರೀ ರುಪೀಸ್ಗೇನೋ ಸಿಕ್ಕಿತ್ತು ನನಗೆ, ಅಲ್ಲ ಒನ್ ನೈಂಟಿ ಸೆವೆನ್ ರುಪೀಸ್ಗೆ, ತುಂಬಾ ಅಫೋರ್ಡಬಲ್ ಪ್ರೈಸ್ ಕೂಡ. ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಗ್ಲಾಸ್ ಜಾರ್ಸ್ಗಳನ್ನ ತರಿಸ್ಕೊಂಡಿದ್ದೆ. ಸೆಟ್ ಆಫ್ ಸಿಕ್ಸ್ ಬರುತ್ತೆ, ತ್ರೀ ಫಿಫ್ಟಿ ಎಮ್ ಎಲ್ ಬರುತ್ತೆ, ಏರ್ ಟೈಟ್ ಕಂಟೈನರ್ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ. ಈ ಡಿಸೈನಲ್ಲಿ ತುಂಬ ಫೈವ್ ಹಂಡ್ರೆಡ್ ಎಮ್ ಎಲ್ ಅಥವಾ ತೌಸಂಡ್ ಎಮ್ ಎಲ್ ಕೂಡ ಸಿಗುತ್ತೆ, ಡಿಫ್ರೆಂಟ್ ಪ್ರೈಸಸಲ್ಲಿ ಸಿಗುತ್ತೆ ನಿಮಗೆ. ನನಗೆ ಇದೇ ಇಷ್ಟೇ ಸಾಕಾಗಿತ್ತು, ನನಗೆ ತ್ರೀ ಫಿಫ್ಟಿ ಎಮ್ ಎಲ್ಲೇ ಬೇಕಾಗಿತ್ತು ಕಾಳುಗಳು ಅಥವಾ ಬೇಳೆಕಾಳುಗಳನ್ನು ಹಾಕೊಂಡು ಇಟ್ಕೊಳ್ಳೋಕ್ಕೆ, ಹಾಗಾಗಿ ಈ ಥರನೇ ತರಿಸ್ಕೊಂಡಿದ್ದೀನಿ. ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಬೇಕಾದರೆ ನಾನು ಡಿ ಎಮ್ ಮಾಡ್ತೀನಿ. ಈ ರೀತಿಯಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ. ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸು, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಫೋರ್ ಫೋರ್ಟೀನ್ ರುಪೀಸ್ ಆಗಿತ್ತು ಅಷ್ಟೇ. ಇನ್ನು ಮೀಶೋದಲ್ಲಿ ನಾನು ಡಿಶ್ ರ್ಯಾಕ್ನ ತರಿಸ್ಕೊಂಡಿದ್ದೆ, ಯಾಕಂದರೆ ನಾರ್ಮಲ್ ಟ್ರೇಸ್ಗೆಲ್ಲ ಹಾಕ್ತಿದ್ರೆ ನೀರೆಲ್ಲ ಆಚೆ ಬರ್ತಿತ್ತು. ಹಾಗಾಗಿ ಈ ರೀತಿಯಾಗಿರೋದೊಂದು ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಕಿಚನ್ಗೋಸ್ಕರ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ತುಂಬಾ ಅಫೋರ್ಡಬಲ್ ಪ್ರೈಸು, ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಈ ಕಲರೇ ನಾನು ತರಿಸ್ಕೊಂಡೆ. ಕೆಳಗಡೆ ಟ್ರೇ ಕೊಟ್ಟಿದ್ದಾರೆ, ಇದು ಸ್ಪೂನ್ಸ್ ಹಾಕಲಿಕ್ಕೆ ಒಂದು ಬ್ಯಾಸ್ಕೆಟ್ನ ಕೊಟ್ಟಿದ್ದಾರೆ ಸೈಡಲ್ಲಿ, ಸ್ಮಾಲ್ ಬ್ಯಾಸ್ಕೆಟು, ತುಂಬಾ ಚೆನ್ನಾಗಿದೆ. ಅದು ಅಷ್ಟೇ ಟೂ ತರ್ಟಿ ತ್ರೀ ರುಪೀಸ್ಗೆ ಏನೋ ಸಿಕ್ಕಿತ್ತು ಮೀಶೋದಲ್ಲಿ, ತುಂಬಾ ಚೆನ್ನಾಗಿದೆ. ಈಗೇನೋ ಔಟ್ ಆಫ್ ಸ್ಟಾಕ್ ಅಂತ ತೋರಿಸ್ತಾ ಇದೆ, ಅಥವಾ ಸ್ವಲ್ಪ ಪ್ರೈಸ್ ವೇರಿ ಆಗಿರ್ಬೋದು. ಇದನ್ನು ಮೀಶೋದಲ್ಲಿ ನಾನು ತರಿಸಿದ್ದೆ. ವಾಸ್ತುಗೆ ಯೂಸ್ ಮಾಡ್ತಾರೆ, ವುಡನ್ ಬಟರ್ಫ್ಲೈ ಎವಿಲ್ I ಅಂತ ಹೇಳ್ಬಿಟ್ಟು, ಅಥವಾ ಹಂಸ ಹ್ಯಾಂಡ್ ಅಂತ ಕರೀತಾರೆ. ಇದನ್ನು ಡೋರ್ ಎಂಟ್ರೆನ್ಸ್ ಅಥವಾ ಡೋರ್ ತೆಗೆದ ತಕ್ಷಣ ಕಾಣೋ ರೀತಿಯಲ್ಲಿ ಹಾಕಿದ್ರೆ ವಾಸ್ತುವಿಗೆ ಅಥವಾ ಮನೆಗೆ ಪೀಸ್ಫುಲ್ ಇರುತ್ತೆ, ಕೂಲಾಗಿರುತ್ತೆ ಮನೆ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ನನಗೂ ತುಂಬ ಇಷ್ಟ ಆಯಿತು, ಹಾಗಾಗಿ ತರಿಸ್ಕೊಂಡಿದ್ದೀನಿ. ಅದು ಜಸ್ಟ್ ಸೆವೆಂಟಿ ಒನ್ ರುಪೀಸ್ ಅಷ್ಟೇ. ಇನ್ನು ಕಿಚನ್ ಮ್ಯಾಟ್ನ ತರಿಸ್ಕೊಂಡಿದ್ದೆ, ತುಂಬ ಅಫೋರ್ಡಬಲ್ ಪ್ರೈಸ್ಗೆ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಬಂದಿದೆ. ಇದೂ ಅಷ್ಟೇ ಮೀಶೋದಲ್ಲೇ ನಾನು ಬುಕ್ ಮಾಡಿದ್ದು. ಇದು ತ್ರೀ ಫಾರ್ಟಿ ಫೋರ್ ರುಪೀಸ್ಗೆ ಟೂ ಪೀಸಸ್ ಬಂದಿದೆ, ಒಂದು ಲಾರ್ಜ್ ಪೀಸು, ಒಂದು ಸ್ಮಾಲ್ ಪೀಸು. ನಮ್ಮ ಕಿಚನ್ಗಂತೂ ತುಂಬಾ ಚೆನ್ನಾಗಿ ಸೂಟ್ ಆಗ್ತಿದೆ, ನೀವೇ ನೋಡ್ತಾ ಇರ್ಬೋದು. ವಾಟರ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಹಾಗೆ ಸ್ಲಿಪ್ ಆಗಲ್ಲ, ತುಂಬಾ ಚೆನ್ನಾಗಿದೆ.
ಇದು ಕಟರ್ನ ತರಿಸ್ಕೊಂಡಿದ್ದೆ, ನನಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ನಿಸ್ತು. ನೂಡಲ್ ಲ್ಯಾಟಿಕ್ಸ್ ಇದು ತುಂಬ ಚೆನ್ನಾಗಿದೆ. ಇದು ಕ್ವಾಲಿಟಿ ಮಾತ್ರ ಸ್ಟೀಲ್ ಮಟೀರಿಯಲು ತುಂಬ ಚೆನ್ನಾಗಿದೆ. ಸ್ಟೀಲ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನು ಸ್ಟೀಮರ್ನ ತರಿಸ್ಕೊಂಡಿದ್ದೆ, ವೆಜಿಟೇಬಲ್ ಸ್ಟೀಮರು. ವೆಜಿಟೇಬಲ್ಸು ಅಥವಾ ಫ್ರೂಟ್ಸು ಅಥವಾ ಪಲ್ಸಸ್ನೆಲ್ಲ ನಾವು ಸ್ಟೀಮ್ ಮಾಡ್ಕೊಳ್ಬೋದು ಈಸಿಯಾಗಿ. ಇದು ಅಡ್ಜಸ್ಟಬಲ್ ಸ್ಟೀಮರ್ ಆಗಿರುತ್ತೆ. ಇದಕ್ಕೆ ಸ್ಟ್ಯಾಂಡನ್ನ ಕೊಟ್ಟಿರ್ತಾರೆ, ನಾವು ಫಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಯಾವುದೇ ಪಾತ್ರೆಗಾದರೂ ಆರಾಮಾಗಿ ಅಡ್ಜಸ್ಟ್ ಆಗುತ್ತೆ ಇದು. ಸಣ್ಣ ಮಕ್ಕಳಿರೋರಿಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಆರಾಮಾಗಿ ಪಲ್ಸಸ್ಸು ಅಥವಾ ವೆಜಿಟೇಬಲ್ಸು ಈ ರೀತಿಯಾದ ಫ್ರೂಟ್ಸ್ನೆಲ್ಲ ಆರಾಮಾಗಿ ಸ್ಟೀಮ್ ಮಾಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಇರುತ್ತಲ್ಲ, ಹಾಗಾಗಿ ಮಕ್ಕಳಿಗೋಸ್ಕರ ಸ್ಟೀಮ್ ಮಾಡ್ಕೊಳ್ಬೋದು. ನಮಗೂ ತುಂಬ ಯೂಸ್ಫುಲ್ ಆಗ್ತಿದೆ. ಈ ರೀತಿಯಾಗಿ ಕಾಳುಗಳು ಅಥವಾ ಬೇಳೆಗಳು, ಸೊಪ್ಪು, ತರಕಾರಿ ಈ ರೀತಿಯಾಗಿ ಸ್ಟೀಮ್ ಮಾಡ್ಕೊಳ್ತಾ ಇದ್ದೀವಿ. ಸ್ಟೀಮರ್ ಬಂದು ಒನ್ ಫಿಫ್ಟಿ ಟೂ ರುಪೀಸ್ಗೆ ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸಿಕ್ಕಿದೆ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಸ್ಲೈಸರು ತುಂಬಾ ಚೆನ್ನಾಗಿದೆ. ಸಿಕ್ಸ್ ಇನ್ ಒನ್ ಅಂತ ಹೇಳ್ಬಿಟ್ಟು ಸಿಕ್ಸ್ನ ಸಿಕ್ಸ್ ಪ್ಲೇಟ್ಸ್ನ ಕೊಟ್ಟಿದ್ದಾರೆ. ಇದನ್ನು ಈಸಿಯಾಗಿ ಫಿಕ್ಸ್ ಮಾಡ್ಕೊಳ್ಬೋದು, ಈಸಿಯಾಗಿ ರಿಮೂವ್ ಕೂಡ ಮಾಡ್ಕೊಳ್ಬೋದು. ಇನ್ನು ಸೇಫ್ಟಿ ಹೋಲ್ಡರ್ಸ್ ಕೂಡ ಕೊಟ್ಟಿದ್ದಾರೆ. ಈ ಥರ ಸ್ಲೈಸ್ ಮಾಡಬೇಕಾದ್ರೆ ಲಾಸ್ಟಲ್ಲಿ ಉಳ್ಕೊಳ್ಳುತ್ತಲ್ಲ, ಅದನ್ನು ಅದರಲ್ಲಿ ಫಿಕ್ಸ್ ಮಾಡಿ ಮತ್ತೆ ಕೂಡ ಯೂಸ್ ಮಾಡ್ಬೋದು, ಮತ್ತೆ ಕೂಡ ಸ್ಲೈಸ್ ಮಾಡ್ಬೋದು ಈಸಿಯಾಗಿ ಅಂತೇಳ್ಬಿಟ್ಟು ಕೊಟ್ಟಿದ್ದಾರೆ. ಈ ರೀತಿಯಾಗಿ ರಿಮೂವ್ ಮಾಡ್ಕೊಳ್ಳೋದು, ಇನ್ನೊಂದು ಪ್ಲೇಟ್ಸ್ನ ನೀವು ಹಾಕ್ಕೊಳ್ಬೋದು. ಡಿಫ್ರೆಂಟ್ ಪ್ಲೇಟ್ಸ್ನ ಸಿಕ್ಸ್ ಪ್ಲೇಟ್ಸ್ನ ಕೊಟ್ಟಿದ್ದಾರೆ. ಇದು ಗ್ರಿಟರ್ನ ಕೂಡ ಕೊಟ್ಟಿದ್ದಾರೆ, ಒಂದು ಪ್ಲಾಸ್ಟಿಕ್ ಮಟೀರಿಯಲ್ ಅದು. ಇದು ಕೆಲವೊಂದು ಇನ್ನು ಐದು ಸ್ಟೀಲ್ ಮಟೀರಿಯಲ್ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಸ್ಲೈಸಸ್ ಮಾಡುತ್ತೆ. ಮನೇಲಿ ಮಕ್ಕಳಿಗೆ ಏನಾದರೂ ತಿನ್ನಬೇಕು ಅನ್ಸಿದ್ರೆ ಮನೇಲೇ ಕೂಡ ಚಿಪ್ಸ್ ಮಾಡ್ಕೊಳ್ಬೋದು ಈಸಿಯಾಗಿ. ಇದು ಕೂಡ ಅಷ್ಟೇ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಇದು just one thirty nine rupees. ಹೊರಗಡೆ ಈ ಪ್ರೈಸ್ಗೆಲ್ಲ ಈ ರೀತಿಯಾದ ಸ್ಲೈಸರು ಸಿಗೋದಿಲ್ಲ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ನಾನು ಮೀಶೋ ಮತ್ತು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ತುಂಬ ಅಫೋರ್ಡಬಲ್ ಪ್ರೈಸ್ಗೆ ತೊಗೊಂಡಿದ್ದೀನಿ. ಯಾರಿಗಾದರೂ ಲಿಂಕ್ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.